ಈ ವಾಸ್ತು ವಿಗ್ರಹನ ತಗೊಂಡ್ರೆ ನಿಮಗೆ ಒಳ್ಳೇದಾಗುತ್ತಾ ಇಲ್ವಾ ಅಂತ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ನನ್ನ ಅನುಮಾನ ಪಡಬೇಡಿ ಸರ್. ನನ್ನ ಮಾತನ್ನ ನೀವು ನಂಬಿ ಈ ವಾಸ್ತು ವಿಗ್ರಹನ ತಗೊಂಡ್ರೆ ನಿಮ್ಮ ಜೀವನನೇ ಬದಲಾಗುತ್ತೆ ಸರ್.
ಆಯ್ತ್ರಿ, ಈ ವಾಸ್ತು ವಿಗ್ರಹಕ್ಕೆ ಎಷ್ಟು ಬೆಲೆ?
ಇದ್ರ ಬೆಲೆ ಅಷ್ಟೊಂದೇನಿಲ್ಲ ಸರ್, ಬರೀ ಸಾವಿರ ರೂಪಾಯಿ.
ಏನು ಸಾವಿರ ರೂಪಾಯಿನಾ? ಇದನ್ನು ನೋಡಿದ್ರೆ ರೋಡಲ್ಲೂ ಮಾರೋ ನೂರು ರೂಪಾಯಿ ಗೊಂಬೆ ಥರ ಇದೆ. ನೀವೇನ್ರಿ ಸಾವಿರ ರೂಪಾಯಿ ಅಂತ ಇದ್ದೀರಾ?
ಕರೆಕ್ಟೇ ಸರ್, ರೋಡ್ ಸೈಡ್ ಇಂಥ ವಿಗ್ರಹಗಳು ಐವತ್ತು ರೂಪಾಯಿಗೂ ಸಿಗುತ್ತೆ. ಆದರೆ ಈ ವಿಗ್ರಹ ಆ ಥರ ಅಲ್ಲ ಸರ್. ಇದು ಶಕ್ತಿ ಇರುವಂಥ ದೇವಸ್ಥಾನದಲ್ಲಿಟ್ಟು ಪೂಜೆ ಮಾಡಿರೋ ವಿಗ್ರಹ. ಇದನ್ನ ನೂರ ಎಂಟು ದಿನ ಪೂಜೆ ಮಾಡಿ ಆಮೇಲೆ ಇದನ್ನ ಹೊರಗಡೆ ತಗೊಂಬಂದಿದ್ದು. ಈ ವಿಗ್ರಹದಲ್ಲಿ ತುಂಬಾ ಅದ್ಭುತವಾದ ಶಕ್ತಿಗಳಿದೆ. ಅದನ್ನ ಈ ರೀತಿ ಎಲ್ಲಾ ಜನಗಳಿಗೆ ನಾವು ತಲುಪಿಸ್ತಾ ಇದೀವಿ. ಸಾವಿರ ರೂಪಾಯಿ ಅಂತ ಯೋಚನೆ ಮಾಡಬೇಡಿ ಸರ್. ಇದನ್ನ ತಗೊಂಡ್ರೆ ಖಂಡಿತ ಜೀವನ ಬದಲಾಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಹ್ಮ್.
ಹ್ಮ್
ಇಲ್ನೋಡಿ, ನಾವ್ ಮಾಡಿದ್ ಬಿಸ್ನೆಸ್ಸಲ್ಲಿ ಇಲ್ಲಿವರ್ಗೂ ಎಷ್ಟೋ ದುಡ್ಡು ಲಾಸ್ ಆಗಿದೆ. ಇದು ಬರೇ ಸಾವ್ರ್ ರೂಪಾಯ್ ತಾನೇ? ಇದನ್ನ ಒಂದ್ಸಲ ತಗೊಂಡ್ ನೋಡಣ. ಇವ್ರ್ ಹೇಳೋ ಥರ ನಡ್ದ್ರೆ ನಮ್ ಕಷ್ಟ ಎಲ್ಲ ಸರಿ ಹೋಗತ್ತೆ ರೀ.
ಹ್ಮ್ ಸರಿ. ಏಯ್, ನನ್ನ ಹತ್ರ ಐನೂರು ರೂಪಾಯಿನೇ ಇರೋದು.
ಸ್ವಲ್ಪ ತಾಳ್ರಿ, ನನ್ಹತ್ರ ಸಾವ್ರ್ ರೂಪಾಯ್ ಇದೆ, ನಾನ್ ಹೋಗ್ ತಗೊಂಬರ್ತೀನಿ.
ಸರಿ, ತಗೊಂಡ್ ಬಾ, ಬೇಗ ಬಾ.
ಹ್ಮ್. ತಗೊಳಿ ಸಾವ್ರ್ ರೂಪಾಯ್.
ತಗೊಳ್ಳಿ, ಅದನ್ನು ಕೊಡಿ.
ಸಂತೋಷ. ಈ ವಿಗ್ರಹ ನಿಮ್ ಕೈಗೆ ಬಂತಲ್ವಾ, ಇನ್ ಮುಂದೆ ನಿಮ್ಗೆ ಯಾವತ್ತೂ ಒಳ್ಳೇದೇ ಆಗುತ್ತೆ ನೋಡಿ. ಈ ನಿಮಿಷದಿಂದ ನಿಮ್ ಸಮಸ್ಯೆ ಎಲ್ಲ ಪರಿಹಾರ ಆಗುತ್ತೆ. ದುಡ್ಡಿನ ಮಳೆನೇ ಕೋಟಿಗಟ್ಲೆ ಸುರಿಯುತ್ತೆ. ಹ್ಮ್
ಹ್ಮ್. <laughs>
ಸರ್, ನಿಮ್ಮ ಹೆಸರು ಡೀಟೇಲ್ಸ್ ಎಲ್ಲ ನನಗೆ ಹೇಳಿದ್ರೆ ಈ ವಿಗ್ರಹ ತಗೊಂಡವ್ರಿಗೆಲ್ಲ ಪೂಜೆ ಮಾಡ್ಬೇಕಾದ್ರೆ ನಮ್ಮ ಗುರು ಹತ್ರ ನಿಮ್ಮ ಡೀಟೇಲ್ಸ್ ಕೂಡ ಕೊಡ್ತೀನಿ.
ಸರಿ, ಡೀಟೇಲ್ಸ್ ಹೇಳ್ತೀನಿ ನಾನು.
ಒಂದು ನಿಮಿಷ ಸರ್. ನಿಮ್ಮ ಹೆಸರು?
ರಾಜೇಂದ್ರ.
ನಿಮ್ಮ ರಾಶಿ?
ಮಕರ ರಾಶಿ, ಧನಿಷ್ಠ ನಕ್ಷತ್ರ.
ನಕ್ಷತ್ರ? ಸರ್, ನಿಮ್ಮ contact number?
Nine eight four eight zero.
ಹಾಂ, ಓಕೆ ಸರ್. ಮೇಡಮ್, ನಿಮ್ಮ ಹೆಸರು, ಡೀಟೇಲ್ಸ್, ಕಾಂಟ್ಯಾಕ್ಟ್ ನಂಬರೂ ಹೇಳಿ.
ಯಾಕ್ರಿ ಬೇಕು? ನನ್ನ ನಂಬರ್ ತಗೊಂಡಾಯ್ತಲ್ಲ, ಮತ್ತ್ಯಾಕೆ ಅವ್ರ ನಂಬರ್ ಕೇಳ್ತಾ ಇದ್ದೀರಾ?
ಹಾಗಲ್ಲ ಸರ್, ನಿಮ್ಮ ಮನೇಲಿ ನೀವಿಬ್ಬರು ಇದ್ದೀರಲ್ವಾ, ಅದರಿಂದ ಇಬ್ಬರು ಹೆಸರು, ನಕ್ಷತ್ರ, ಡೀಟೇಲ್ಸ್ ಎಲ್ಲ ಕೇಳ್ತಾರೆ ಸರ್. ಅದಕ್ಕೆ ಕೇಳ್ತಾ ಇದ್ದೀನಿ ಸರ್.
ಓ ಹೌದಾ, ಸರಿ ಹೇಳು.
ಮೇಡಮ್, ನಿಮ್ಮ ಹೆಸರು?
ನನ್ ಹೆಸ್ರು ಶೈಲಜಾ.
ರಾಶಿ?
ರಾಶಿ ತುಲಾ ರಾಶಿ.
ನಕ್ಷತ್ರ?
ವಿಶಾಖ ನಕ್ಷತ್ರ.
ನಿಮ್ಮ contact number?
Seven zero nine three.
ಸರ್, ಒಂದು ಮುಖ್ಯವಾದ ವಿಷಯ.
ಹ್ಮ್.
ನೀವು ಈ ವಿಗ್ರಹನ ಪೂಜೆ ರೂಮಲ್ಲಿ ಇಡಬಾರ್ದು, ಬೆಡ್ರೂಮಲ್ಲೇ ಇಡಬೇಕು.
ಏನು, ಬೆಡ್ರೂಮ್ನಲ್ಲಿ ಇಡ್ಬೇಕಾ? ಏನ್ ಹೇಳ್ತಾ ಇದ್ದೀರಾ? ಹೊಸ್ದಾಗಿದೆ ವಿಗ್ರಹನ್ನ ದೇವ್ರ ಕೋಣೆಯಲ್ಲೇ ಇಡ್ಬೇಕು, ನೀವೇನಂದ್ರೆ ಬೆಡ್ರೂಮ್ನಲ್ಲಿ ಇಡ್ಬೇಕಂತ ಇದ್ದೀರಾ?
ಕರೆಕ್ಟೇ ಸರ್, ಆದರೆ ಈ ವಿಗ್ರಹನ ನೀವು ನಿಮ್ಮ ಬೆಡ್ರೂಮಲ್ಲೇ ಇಡಬೇಕು. ಯಾಕಂದ್ರೆ ನಾವು ಒಂದಿನಕ್ಕೆ ಎಷ್ಟ್ ಸಲ ಪೂಜೆ ಮಾಡೋದು? ಒಂದ್ ಸಾರಿ, ಎರಡ್ ಸಾರಿ, ಹೆಚ್ಚು ಕಡಿಮೆ ಮೂರ್ ಸಲ ಮಾಡ್ತೀವಿ. ಹಾಗಾದ್ರೆ ಬರೀ ಒಂದು ಐದರಿಂದ ಹತ್ತು ನಿಮಿಷದವರೆಗೆ ವಿಗ್ರಹದ ಮುಂದೆ ಇರ್ತೀವಿ. ಅದೇ ನೀವು ಈ ವಿಗ್ರಹನ ನಿಮ್ಮ ಬೆಡ್ರೂಮಲ್ಲಿ ಇಟ್ಕೊಂಡ್ರೆ ಹೆಚ್ಚು ಕಡಿಮೆ ಹತ್ತು ಗಂಟೆ ಹೊತ್ತು ಇರ್ತೀರಾ. ಈ ವಿಗ್ರಹ ಜೊತೆ ಯಾವಾಗ್ಲೂ ನಾವು ತುಂಬಾ ಹೊತ್ತು ಇದ್ರೆ ಮಾತ್ರ ಈ ಶಕ್ತಿ ಎಲ್ಲ ನಮಗೆ ಪೂರ್ತಿಯಾಗಿ ಸಿಗುತ್ತೆ. ನಿಮ್ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ ಸರ್. ನೀವಿದನ್ನ ಬೆಡ್ರೂಮ್ ಒಳಗೆ ಇಟ್ಟು ನೋಡಿ, ಎರಡ್ ಮೂರ್ ದಿನದಲ್ಲಿ ನಿಮಗೆ ತುಂಬಾ ವ್ಯತ್ಯಾಸ ಕಾಣುತ್ತೆ ಸರ್.
ನಿಜವಾಗ್ಲೂನಾ?
ಹೌದ್ ಸರ್. ನೀವು ಈ ವಿಗ್ರಹದ ಎದುರುಗಡೆನೆ ಮಲ್ಕೊಂಡ್ರೆ ಈ ವಿಗ್ರಹ ಯಾವಾಗ್ಲೂ ನಿಮ್ಮನ್ನ ನೋಡ್ತಾ ಇರುತ್ತೆ. ಆ ಕ್ಷಣದಿಂದ ನಿಮಗೆ ಎಲ್ಲಾನೂ ಒಳ್ಳೇದೇ ಆಗುತ್ತೆ ಸರ್.
ಹ್ಮ್, ಹಾಗಾದ್ರೆ ಸರಿ.
ಸರಿ, ಹಾಗಾದ್ರೆ ನಾನು ಬರ್ತೀನಿ ಮೇಡಮ್.
ಹ್ಮ್.
ಇನ್ನು ಮುಂದೆ ನಿಮಗೆಲ್ಲಾನೂ ಒಳ್ಳೇದೇ ಆಗುತ್ತೆ.
Thanks ರೀ.
ಈ ವಿಗ್ರಹ ನೋಡಕ್ಕೆ ಚೆನ್ನಾಗಿದ್ಯಲ್ಲ?
ಚೆನ್ನಾಗೇ ಇದೆ. ಈ ವಿಗ್ರಹ ಬಂದ ಮೇಲಾದ್ರೂ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗತ್ತಂತ ನೋಡೋಣ.
ಇಲ್ನೋಡಿ, ಇನ್ನು ಮುಂದೆ ನಮಗೆಲ್ಲ ಒಳ್ಳೇದೇ ಆಗತ್ತೆ. ನಂಬ್ಕೆನ ಕಳ್ಕೋಬೇಡಿ.
ಸರಿ ಬಾ, ಮೊದಲೇ ತಗೊಂಡೋಗಿ ಬೆಡ್ರೂಮ್ನಲ್ಲಿ ಇಡೋಣ.
ಹ್ಮ್.
ಹ್ಮ್ ಹ್ಮ್ ಈ ವಿಗ್ರಹನ ಎಲ್ಲಿಡೋದು? ಎಲ್ಲಿಟ್ರೆ ನಮ್ಮನ್ನ ನೋಡೋ ಥರ ಇರುತ್ತೆ?
ಹ್ಮ್.
ಹ್ಮ್.
ಅಲ್ಲಿ ಟೇಬಲ್ ಇದ್ಯಲ್ಲ, ಅಲ್ಲಿಡಣ್ವಾ?
ಅದು ಮೂಲೆ, ಅಲ್ಲಿಟ್ರೆ ಕಾಣಿಸೋದೇ ಇಲ್ಲ.
ಸರಿ, ಆ ಕಡೆ ಇಡಣ್ವಾ?
ಆಹಾಹಾ, ಅಲ್ಲೆಲ್ಲ ಇಡಬಾರ್ದು.
ಹಾಗಂತೀರಾ? ಹ್ಮ್. ಆ, ಇದ್ರ ಮೇಲೆ ಇಡ್ಬೋದಾ?
ಹ್ಮ್, ಕರೆಕ್ಟ್ ಪ್ಲೇಸ್. ಇಲ್ಲಿಟ್ರೆ ಈ ವಿಗ್ರಹ ನಮ್ಮನ್ನ ನೋಡೋ ಥರ ಇರುತ್ತೆ. ಹ್ಮ್ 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 ಇರು, ಬರ್ತೀನಿ.
<laughs>
ಹ್ಮ್. ಹಾ. ಇವಾಗ ಹೇಗಿದೆ? ನೋಡಕ್ ಚೆನ್ನಾಗಿದೆ ಅಲ್ಲ?
ಹೌದು ರೀ.
ಸರಿ, ನೀನು ಚಿಕನ್ ತಗೋಬೇಕಂತ ಹೇಳಿದ್ದೆಲ್ಲ, ನನ್ನ ಹತ್ರ ಐನೂರು ರೂಪಾಯಿ ಇದೆ.
ಹ್ಮ್.
ನಾನು ಬೇಗ ಹೋಗಿ ಒಂದು ಐದು ನಿಮಿಷದಲ್ಲಿ ಚಿಕನ್ ತಗೊಂಡ್ ಬರ್ತೀನಿ. ನೀನು ಬೇಗ ಹೋಗಿ ಎಲ್ಲ ರೆಡಿ ಮಾಡು.
ಹ್ಮ್, ಆಯ್ತು.
ಹ್ಮ್. ಸರಿ, ಬೇರೆ ಏನಾದರೂ ಬೇಕಿದ್ರೆ ನನಗೆ ಫೋನ್ ಮಾಡು.
ಹ್ಮ್, ಆಯ್ತು ರೀ. ನೀವು ಬೇಗ ಹೋಗ್ಬನ್ನಿ.
ಹ್ಮ್.
ಹ್ಮ್. ಬನ್ನಿ.
ಹ್ಮ್.
ಈಗ್ತಾನೇ ಹೋದ್ರಿ, ಅಷ್ಟ್ರಲ್ಲೇ ತಗೊಂಬಂದ್ಬಿಟ್ರಾ? ಒಂದ್ ಹಾಫ್ ಅನ್ ಅವರ್ ವೇಟ್ ಮಾಡಿ, ಬಿರಿಯಾನಿ ರೆಡಿ ಮಾಡಿ ಕರೀತೀನಿ ನಾನು.
ಸರಿ, ಬೇಗ ಮಾಡು.
ಹ್ಮ್.
ಹ್ಮ್.